ಹಲೋ ಸ್ನೇಹಿತರೆ, ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಹೊರನಾಡಿನಲ್ಲಿ ನೆಲೆಸಿರುವಂತಹ ಅನ್ನಪೂರ್ಣೇಶ್ವರಿ ಅಮ್ಮನವರ ದರ್ಶನಕ್ಕೆ ಈಗ ಸಾಂಪ್ರದಾಯಿಕ ಉಡುಗೆಯನ್ನು ಕಡ್ಡಾಯಗೊಳಿಸಲಾಗಿದ್ದು, ಭಕ್ತರು ಇದಕ್ಕೆ ಸಹಕರಿಸುವಂತೆ ಮನವಿಯನ್ನು ಸಹ ಮಾಡಲಾಗಿದೆ. ಇದಕ್ಕೆ ಕಾರಣವೇನೆಂದರೆ, ದೇವಸ್ಥಾನಕ್ಕೆ ಹಾಕಿಕೊಂಡು ಬರುವಂತಹ ಬಟ್ಟೆಯು ಕೆಲವೊಬ್ಬರಿಗೆ ಮುಜುಗರವನ್ನು ಉಂಟು ಮಾಡುವಂತಹ ಒಂದು ರೀತಿಯಲ್ಲಿ ಇರುವುದರಿಂದ ಇದನ್ನು ತಡೆಗಟ್ಟಲು ಈ ರೀತಿಯ ಒಂದು ಕ್ರಮವನ್ನು ಕೈಗೊಳ್ಳಲಾಗಿದೆ. ಹಾಗಾದರೆ ಯಾವ ರೀತಿಯ ಬಟ್ಟೆಗಳನ್ನು ಹಾಕಬೇಕು ಹಾಗೂ ಯಾವ ರೀತಿಯ ಬಟ್ಟೆಗಳನ್ನು ಹಾಕಬಾರದು ಎಂದು ದೇವಸ್ಥಾನದ ಆಡಳಿತ ಮಂಡಳಿಯವರು ತಿಳಿಸಿದ್ದಾರೆ. ಗಂಡಸರು ಯಾವ ರೀತಿಯ ಬಟ್ಟೆಗಳನ್ನು ಧರಿಸಬೇಕೆಂದು ಆಡಳಿತ ಮಂಡಳಿಯವರು ತಿಳಿಸಿದ್ದಾರೆ. ಗಂಡಸರಿಗೆ ಪಂಚೆ ಶಲ್ಯ ಹಾಗೂ ಪ್ಯಾಂಟನ್ನು ಧರಿಸಬಹುದಾಗಿದೆ. ಅಂತ ಅಂದರೆ ಪಂಚೆ ಹಾಗೂ ಮೇಲೊಂದು ಶಲ್ಯವನ್ನು ಹಾಕಿಕೊಂಡು ದೇವಸ್ಥಾನದ ಒಳಗೆ ಪ್ರವೇಶವನ್ನು ಮಾಡತಕ್ಕದ್ದು. ಹಾಗೆಯೇ ಪ್ಯಾಂಟ್ ಅಂತ ಹೇಳಿದರೆ ಫೋರ್ತ್ ಈ ತರಹದ್ದನ್ನು ಹೊರತುಪಡಿಸಿ ಈ ರೀತಿಯ ಪ್ಯಾಂಟ್ಗಳನ್ನು ಧರಿಸಬಹುದಾಗಿದೆ. ಹಾಗಾದರೆ ಇನ್ನು ಹೆಂಗಸರು ಹಾಗೂ ಹೆಣ್ಣು ಮಕ್ಕಳು ಯಾವ ರೀತಿಯ ಬಟ್ಟೆಗಳನ್ನು ಧರಿಸಬೇಕೆಂದು ತಿಳಿಸಿದ್ದಾರೆ. ಹೆಂಗಸರು ಸೀರೆ ಅಥವಾ ಚೂಡಿದಾರ ಅಥವಾ ಲಂಗದಾವಣಿಯನ್ನು ಧರಿಸಬಹುದಾಗಿದೆ. ಅದೇ ತರಹ ಹೆಣ್ಣು ಮಕ್ಕಳು ಲಂಗ ರವಿಕೆ ಧರಿಸಿದರೆ ಉತ್ತಮ ಎಂದು ತಿಳಿಸಿದ್ದಾರೆ. ತೀರಾ ಪುಟ್ಟ ಹೆಣ್ಣು ಮಕ್ಕಳಾಗಿದ್ದಲ್ಲಿ ಫ್ರಾಕನ್ನು ಸಹ ಧರಿಸಬಹುದೆಂದು ತಿಳಿಸಲಾಗಿದೆ. ಹಾಗಾದರೆ ಯಾವುದನ್ನು ಧರಿಸಬಾರದು? ಯಾವುದನ್ನು ಧರಿಸಬಾರದು ಎಂದಾದರೆ, ಇಂದಿನ ಕಾಲದ ಆಧುನಿಕ ಉಡುಗೆಗಳಾದಂತಹ ಜೀನ್ಸ್, ಶಾರ್ಟ್ಸ್, 3/4 ಪ್ಯಾಂಟ್ಗಳು ಹಾಗೂ ಶಾರ್ಟ್ ಮಿಡ್ಡಿ ಹಾಗೂ ಯಾವುದೇ ರೀತಿಯ ಆಧುನಿಕ ಉಡುಗೆಗಳನ್ನು ಧರಿಸಿ ದೇವಾಲಯಕ್ಕೆ ಬಂದರೆ ದೇವಾಲಯಕ್ಕೆ ಪ್ರವೇಶವನ್ನು ನಿರಾಕರಿಸಲಾಗುವುದು ಎಂದು ದೇವಾಲಯದ ಆಡಳಿತ ಮಂಡಳಿಯು ಆದೇಶವನ್ನು ಹೊರಡಿಸಿದೆ. ಸ್ನೇಹಿತರೆ, ಭಾರತೀಯ ಸಂಸ್ಕೃತಿಗೆ ತನ್ನದೇ ಆದಂತಹ ಒಂದು ವಿಶಿಷ್ಟ ಶೈಲಿ ಇದೆ ಹಾಗೂ ಆಚರಣೆಗಳು ಸಹ ಇವೆ. ಕಾಲ ಬದಲಾಗಿದೆ ಎಂಬಂತಹ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ನಮ್ಮ ಒಂದು ಸಂಸ್ಕೃತಿಯನ್ನು ನಾವು ಮರೆಯಬಾರದು. ಆದುದರಿಂದ ದಯವಿಟ್ಟು ಇದೊಂದು ದೇವಸ್ಥಾನ ಎಂದು ಅಲ್ಲ, ಯಾವುದೇ ದೇವಾಲಯಕ್ಕೆ ಹೋಗುವುದಾದರೂ ಸಹ ಆದಷ್ಟು ನಾವು ನಮ್ಮ ಒಂದು ಭಾರತೀಯ ಸಾಂಪ್ರದಾಯಿಕ ಉಡುಗೆಗಳಲ್ಲಿಯೇ ಹೋದರೆ ನಮ್ಮ ಒಂದು ಸಂಸ್ಕೃತಿಗೆ ನಾವೇ ಗೌರವ ಸೂಚಿಸಿದಂತಾಗುತ್ತದೆ ಎಂದು ಹೇಳಬಯಸುತ್ತೇನೆ.